ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರವೀಂದ್ರಗೌಡ ಪಾಟೀಲ್. ಮಂಗಳೂರಿನ ICAR ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅವರು ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮೀನುಮರಿ ಉತ್ಪಾದನಾ ತಂತ್ರಜ್ಞಾನದ ಬಗ್ಗೆ ಅವರು ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಈಗ ಈ ಮೀನುಮರಿ ಉತ್ಪಾದನಾ ತಂತ್ರಜ್ಞಾನ ಅಂತ ನಾವು ಹೇಳ್ತೀವಲ್ಲ, ಇದು ಹೇಗೆ ಪ್ರಾರಂಭ ಆದ?
ಇದು ಪ್ರಾರಂಭ ಆಗಿದ್ದು ಅಂದರೆ ಸರ್, ಮುಂಚೆ ಪುರಾತನ ಕಾಲದಿಂದಲೂ ಕೂಡ ನಾವು ಒಂದು ನೈಸರ್ಗಿಕ ಸಂಪನ್ಮೂಲಗಳಾದ ಸಮುದ್ರ, ನದಿ, ಕೆರೆ, ಕೊಳ ಇಲ್ಲಿಂದ ಮೀನು ಹಿಡಿದು ಅದನ್ನು ಮಾರಾಟ ಮಾಡ್ತಕ್ಕಂಥದ್ದು.
ಹ್ಮ್
ಇವಾಗ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಈ ನೈಸರ್ಗಿಕ ಸಂಪನ್ಮೂಲಗಳಿಂದ ಮೀನು ಉತ್ಪಾದನೆ ಏನಿದೆ ಇದು ತುಂಬ ಕುಂಠಿತ ಆಗ್ತಾ ಇದೆ.
ಹ್ಮ್ ಹಾಂ
ಹಾಗಾಗಿ ಮೀನು ಪಾಲನೆಗೆ, ಮೀನು ಕೃಷಿಗೆ ಹೆಚ್ಚಿನ ಒತ್ತು ಕೊಡಲಾಗ್ತಾ ಇದೆ.
ಹಾಂ
ಹಾಗಾಗಿ ಈಗ ಮುಂಚೆಯಿಂದ ಈಗ ಮೀನು ಕೃಷಿ ಮಾಡಬೇಕಾದ್ರೆ ಏನು ಮಾಡ್ತಾ ಇದ್ರು ಅಂದರೆ, ಮೀನು ಮರಿಬೇಕಲ್ಲ, ಇದನ್ನು ಕೂಡ ನೈಸರ್ಗಿಕ ಸಂಪನ್ಮೂಲಗಳಾದ ನದಿ, ಕೆರೆ, ಕೊಳಗಳಿಂದ ಅಥವಾ ಇಸ್ಚುರೀಸ್ ಅಂತ ಹೇಳ್ತೀವಿ, ನದಿ ಮುಖಜ ಭೂಮಿ, ಇಲ್ಲಿಂದ ಮೀನು ಮರಿಗಳನ್ನು ನೈಸರ್ಗಿಕವಾಗಿ ಹಿಡಿದು ತಂದು ಕೊಳಗಳಲ್ಲಿ ಬಿಟ್ಟು ಪಾಲನೆ ಮಾಡ್ತಕ್ಕಂಥದ್ದು.
ಹಾಂ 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 ಹೌದು.
ಆದರೆ ಈ ರೀತಿ ಮಾಡೋದ್ರಿಂದ ಏನಿದೆ, ಸುಮಾರು ತೊಂದರೆಗಳು ಉಂಟು.
ಹಾಂ
ಹಾಗಾಗಿ ಇದು ಒಂದು ಪ್ರಚೋದಿತ ಗರ್ಭಧಾರಣೆ ತಂತ್ರಜ್ಞಾನವನ್ನು ನಾವು ಕಂಡುಹಿಡಿದ್ವಿ.
ಹಾಂ ಹಾಂ ಏನು ತಂತ್ರಜ್ಞಾನಗಳಿದು?
ಇದು ತಂತ್ರಜ್ಞಾನ ಪ್ರಾರಂಭ ಆಗಲಿಕ್ಕೆ ಕಾರಣ ಏನಂದರೆ, ಈ ನೈಸರ್ಗಿಕ ಸಂಪನ್ಮೂಲಗಳಿಂದ ನಾವು ಮೀನು ಮರಿ ತಗೋಬೇಕಾದ್ರೆ ನಮಗೆ ಒಂದು ನಿಯಮಿತವಾಗಿ ನಮಗೆ ಬೇಕಾದ ಸಂಖ್ಯೆಯಲ್ಲಿ ಮೀನು ಮರಿ ಸಿಗೋದಿಲ್ಲ.
ಹಾಂ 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 ಹೌದು.
ಆಮೇಲೆ ಇದು ಏನಾಗುತ್ತೆ, ಬೇರೆ ಬೇರೆ ತಳಿಗಳ ಮಿಶ್ರಣ ಇರುತ್ತೆ, ನಮಗೆ ಬೇಕಾದ ತಳಿಯ ಮೀನು ಮರಿಗಳು ಸಿಗೋದಿಲ್ಲ.
ಓಹೋ. ಹಾಂ
ಅಲ್ಲದೆ ನಮಗೆ ತಾಯಿ ತಂದೆ ಮೀನುಗಳ ಗುಣಮಟ್ಟ ಹೇಗಿದೆ ಅದು ಗೊತ್ತಿರೋದಿಲ್ಲ.
ಹಾಂ
ಹಾಗಾಗಿ ಈ ಮೀನು ಮರಿಗಳ ಗುಣಮಟ್ಟ ಗೊತ್ತಿರೋದಿಲ್ಲ.
ಹಾಂ
ಹಾಗಾಗಿ ಇಷ್ಟೆಲ್ಲ ತೊಂದರೆಗಳಿಂದ ನಾವು ಒಂದು ಪ್ರಚೋದಿತ ಗರ್ಭಧಾರಣೆ ತಂತ್ರಜ್ಞಾನ ಮರಿಗಳ ಉತ್ಪಾದನೆಗೆ ನಾವು ಇದನ್ನು ಮಾಡಿದ್ವಿ.
ಹಾಂ ಹಾಂ
ಇದರಲ್ಲಿ ಬೇರೆ ಬೇರೆ ತಂತ್ರಜ್ಞಾನಗಳಿದೆ.
ಹಾಂ
ಇದರಲ್ಲಿ ಬಂದ್ ಬ್ರೀಡಿಂಗ್ ತಂತ್ರಜ್ಞಾನ ಅಂತ ಉಂಟು, ಹೈಪೋಫಿಸೇಷನ್ ತಂತ್ರಜ್ಞಾನ ಅಂತ ಉಂಟು, ಇನ್ನು ಗೊನಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ ತಂತ್ರಜ್ಞಾನ ಉಂಟು.
ಹಾಂ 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 ಮೂರು ತಂತ್ರಜ್ಞಾನ ಮುಖ್ಯವಾಗಿ.
ಮೂರು ತಂತ್ರಜ್ಞಾನಗಳು.
ಈಗ ನೀವು ಮೂರು ತಂತ್ರಜ್ಞಾನಗಳ ಬಗ್ಗೆ ಹೇಳಿದ್ರಿ. ನಾವು ಮೊದಲನೇ ತಂತ್ರಜ್ಞಾನ ನೀವು ಹೇಳಿದ್ದು ಬಂದ್ ಬ್ರೀಡಿಂಗ್ ಅಂತ ಹೇಳಿ.
ಹೌದು ಸರ್.
ಈ ಮೀನು ಮರಿ ಉತ್ಪಾದನಾ ತಂತ್ರಜ್ಞಾನ ಯಾವ ಥರದ್ದು ಇದು?
ಈ ಬಂದ್ ಬ್ರೀಡಿಂಗ್ ಮೀನು ಮರಿ ತಂತ್ರಜ್ಞಾನದಲ್ಲಿ ಇದು ಕೂಡ ಒಂದು ಪ್ರಚೋದಿತ ಗರ್ಭಧಾರಣೆ ತಂತ್ರಜ್ಞಾನ. ಇದು ಒಂದು ಸ್ವಲ್ಪ ಪ್ರಿಮಿಟಿವ್ ಅಂತ ಹೇಳ್ಬೋದು.
ಹಾಂ
ಇದು ಅಷ್ಟು ವೈಜ್ಞಾನಿಕ ಅಲ್ಲ, ಬಟ್ ವೈಜ್ಞಾನಿಕ ಮೂಲ ಇದೆ, ಆದರೆ ಇದು ಸ್ವಲ್ಪ ಪ್ರಿಮಿಟಿವ್ ತಂತ್ರಜ್ಞಾನ.
ಹಾಂ ಹಾಂ
ಈ ತಂತ್ರಜ್ಞಾನದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಮಳೆ ನೀರು ಈ ಹರಿವು ಇರುತ್ತಲ್ಲ, ಮಳೆ ನೀರಿನ ಹರಿವು, ಈ ಹರಿವಿಗೆ ಕೃತಕವಾಗಿ ನಾವು ಕಟ್ಟೆಗಳ ನಿರ್ಮಾಣವನ್ನು ಮಾಡ್ತೀವಿ.
ಹಾಂ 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 ಹಾಂ
ಸೊ ಹಾಗಾಗಿ ಮಳೆ ನೀರಿನ ಜೊತೆಗೆ ಬರ್ತಕ್ಕಂಥ ತಾಯಿ ತಂದೆ ಮೀನುಗಳು ಏನಿದೆ ಅದು ಎಲ್ಲ ಒಂದು ಕೊಳದಲ್ಲಿ ಶೇಖರಣೆಯಾಗಿ ನಿಂತ್ಕೊಳ್ಳುತ್ತೆ.
ಹಾಂ ಹಾಂ
ಆಮೇಲೆ ಈ ಮಳೆ ನೀರು ಈ ನದಿಯ ವಾತಾವರಣವನ್ನು ಒಂದು ಸೃಷ್ಟಿಯಾಗುತ್ತೆ.
ಹಾಂ
ನದಿಯ ನೈಸರ್ಗಿಕ ವಾತಾವರಣ ಸೃಷ್ಟಿಯಾಗೋದ್ರಿಂದ ನೀರಿನಲ್ಲಿ ಆಮ್ಲಜನಕ ಯಥೇಚ್ಛವಾಗಿ ಈ ತಂದೆ ತಾಯಿ ಮೀನುಗಳು ಏನು ಬಂದಂಥದ್ದು ಇದು ಒಂದು ಪ್ರಚೋದನೆಯಾಗಿ ಮರಿಗಳ ಉತ್ಪಾದನೆಯನ್ನು ಮಾಡುತ್ತೆ.
ಹಾಂ ಹಾಂ ಹಾಂ. ಇದು ಈ ತಂತ್ರಜ್ಞಾನ.
ಹೌದು ಸರ್,
ಇದರಲ್ಲೇನು ನೀವು ಹೇಳಿದ್ರಿ ಪ್ರಿಮಿಟಿವ್ ಅಂತ, ಇದರಲ್ಲಿ ಏನು ತೊಂದರೆಗಳಿದ್ದಾವೆ?
ಹೌದು. ಈ ತಂತ್ರಜ್ಞಾನದ ತೊಂದರೆಗಳು ಏನಂದರೆ ಸರ್, ಇದು ಒಂದು ನೈಸರ್ಗಿಕವಾಗಿ ಮಳೆ ನೀರಿನ ಜೊತೆಗೇನೆ ತಂದೆ ತಾಯಿಗೂ ಮೀನುಗಳು ಹರ್ಕೊಂಡು ಬರ್ತವೆ.
ಹಾಂ
ಸೊ ಹಾಗಾಗಿ ಇಲ್ಲಿ ನಮಗೆ ಬೇಕಾದ ತಳಿಗಳು ಅಂತ ಒಂದು ಕಂಟ್ರೋಲ್ ಇರೋದಿಲ್ಲ.
ಹಾಂ
ಯಾಕೆಂದರೆ ಅದು ನೈಸರ್ಗಿಕವಾಗಿ ಯಾವ್ಯಾವ ತಳಿಗಳು ಬಂದಿದೆ ಗೊತ್ತಿರೋದಿಲ್ಲ.
ಹಾಂ
ಹಾಗಾಗಿ ಆಮೇಲೆ ಇದರಲ್ಲೂ ಕೂಡ ನಮಗೆ ತಾಯಿ ತಂದೆ ಮೀನುಗಳ ಗುಣಮಟ್ಟ ಗೊತ್ತಿರೋದಿಲ್ಲ.
ಹಾಂ
ಆಮೇಲೆ ಇದರಲ್ಲಿ ಏನು ಅಂತಂದರೆ ನಮಗೆ ಬೇಕಾದಷ್ಟು ಯಾವ ತಳಿಯ ಮೀನು ಮರಿ ಬೇಕು ಅದು ಸಿಗೋದಿಲ್ಲ.
ಹಾಂ
ಆಮೇಲೆ ಮಿಶ್ರಣ ತಳಿಯ ಮೀನು ಮರಿಗಳು ಸಿಗ್ತವೆ.
ಹಾಂ
ಹಾಗಾಗಿ ಇದು ಒಂದು ತೊಂದರೆ.
ಹಾಂ
ಇದಲ್ಲದೆ ಆ ವರ್ಷ ನಮಗೆ ಮಳೆ ಬರಲ್ಲ.
ಹಾಂ.
ಮಳೆ ಇಲ್ಲ ಅಂದರೆ ನಮಗೆ ಮೀನು ಮರಿ ಉತ್ಪಾದನೆ ಆಗೋದಿಲ್ಲ.
ಓ,
ಸೊ ಇಷ್ಟೆಲ್ಲ ತೊಂದರೆಗಳಿದೆ ಸರ್.
ಇದ್ದಾವೆ. ಅದರಿಂದಾಗಿ ಬೇರೆ ತಂತ್ರಜ್ಞಾನಗಳ ಅಳವಡಿಸುವಂತ ಆಯಿತು.
ಆವಿಷ್ಕಾರ ಆಯಿತು ಸರ್. ಎಸ್,
ಅಂಥ ಸಂದರ್ಭದಲ್ಲಿ ನೀವೀಗ ಮತ್ತೆರಡು ತಂತ್ರಜ್ಞಾನಗಳ ಬಗ್ಗೆ ಹೇಳಿದ್ರಿ.
ಹೌದು ಹೌದು ಸರ್, ಹೌದು.
ಒಂದು ಹೈಪೋಫೈಸೇಷನ್ ಅಂತ, ಇದು ಯಾವ ಥರದ ತಂತ್ರಜ್ಞಾನ?
ಈ ಹೈಪೋಫಿಸೇಷನ್ ತಂತ್ರಜ್ಞಾನದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಯಾವುದೇ ಒಂದು ತಾಯಿ ತಂದೆ ಮೀನುಗಳು ಏನಿದೆ ಇದು ನಾವು ಇದು ಪ್ರಚೋದನೆ ಮಾಡಬೇಕು ಅಂತ ಹೇಳಿದರೆ ನಾವು ಇದೇ ತಳಿಗೆ ಸೇರಿದಂತಹ ಅಥವಾ ಬೇರೆ ತಳಿಯ ಮೀನಾಗಿರ್ಬೋದು, ಆದರೆ ಪ್ರೌಢಾವಸ್ಥೆಗೆ ಬಂದಿರಬೇಕು.
ಹ್ಮ್
ಈ ಬೇರೆ ತಳಿಯ ಬೇರೆ ಮೀನು ಪ್ರೌಢಾವಸ್ಥೆಗೆ ಬಂದ ಮೀನಿನ ನಾವು ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಹೇಳ್ತೀವಿ.
ಹಾಂ
ಈ ಪಿಟ್ಯುಟರಿ ಗ್ಲ್ಯಾಂಡನ್ನು ನಾವು ಶೇಖರಣೆ ಮಾಡಿ ಇದರ ಸಾರವನ್ನು ಚುಚ್ಚುಮದ್ದಿನ ಮೂಲಕ ನಾವು ಕೊಟ್ಟು ಇದನ್ನು ಒಂದು ಮರಿಗಳು ಪ್ರಚೋದನೆ ಮಾಡಿ ಮರಿಗಳು ಉತ್ಪನ್ನ ಮಾಡುವಂಥದ್ದು.
ಹಾಂ
ಆದರೆ ಈ ಒಂದು ಪಿಟ್ಯುಟರಿ ಗ್ಲ್ಯಾಂಡ್ ನಾವು ಯಾಕೆ ಬಳಸಬೇಕು?
ಹಾಂ
ಈ ಪಿಟ್ಯುಟರಿ ಗ್ಲ್ಯಾಂಡಲ್ಲಿ ಏನಿದೆ ಅಂದರೆ ಮೀನುಗಳ ಜನನೇಂದ್ರಿಯಗಳನ್ನು ಪ್ರಚೋದನೆ ಮಾಡುವಂತಹ FSH ಮತ್ತು LH ಅಂತ ಹಾರ್ಮೋನ್ಸು, ಚೋದಕ ಸ್ರಾವಗಳು ಇವು ಇದ್ದಾವೆ.
ಹಾಂ ಹಾಂ.
ಸೊ ಈ ಚುಚ್ಚುಮದ್ದಿನ ರೀತಿಯಲ್ಲಿ ಇದನ್ನು ಕೊಟ್ಟರೆ ಏನಾಗುತ್ತೆ, ಈ FSH ಮತ್ತು LH ಚೋದಕ ಸ್ರಾವಗಳು ಮೀನಿನ ಅಂಡಾಶಯ ಇರ್ಬೋದು, ಓವರಿ ಇರ್ಬೋದು, ಅಥವಾ ಒಂದು ಟೆಸ್ಟಿಸ್ ಇರ್ಬೋದು, ಇವುಗಳ ಮೇಲೆ ಒಂದು ಪ್ರಚೋದನೆಯನ್ನು ಮಾಡಿ ಏನಾಗುತ್ತೆ, ಇದು ಒಂದು ವೀರ್ಯಾಣುಗಳು ಉತ್ಪಾದನೆಗೆ ಸಹಕಾರಿಯಾಗುತ್ತೆ.
ಓಹೋ, ಹಾಗಿದ್ರೆ ಇದನ್ನು ಸಂಗ್ರಹಣೆ ಮಾಡೋದು ಈ ಪಿಟ್ಯುಟರಿ ಗ್ರಂಥಿದ್ದು ಇದು ಹೇಗೆ?
ಈ ಪಿಟ್ಯುಟರಿ ಗ್ರಂಥಿಯನ್ನು ಸಂಗ್ರಹಣೆ ಮಾಡೋದು ಏನಿದೆ ಅಂದರೆ ಮೂರು ವಿಧಾನಗಳಿದೆ ಸರ್.
ಹಾಂ
ಮೊದಲನೆಯದಾಗಿ ತಲೆಯ ಮೇಲ್ಭಾಗದಿಂದ ಸಂಗ್ರಹಿಸುವಂಥ ವಿಧಾನ, ಎರಡನೇದಾಗಿ ಫೊರಮೆನ್ ಮ್ಯಾಗ್ನಮ್ನಿಂದಂಥ ಸಂಗ್ರಹಣೆ ಮಾಡೋಂಥ ವಿಧಾನ, ಮೂರನೇದಂದರೆ ತಲೆಯ ಕೆಳಭಾಗದಿಂದ ಸಂಗ್ರಹಣೆ ಮಾಡುವಂಥ ವಿಧಾನ.
ಹಾಂ ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಇದರಲ್ಲಿ ಏನಿದೆ ಅಂದರೆ ಮೆದುಳಿನ ಕವಚದ ಮೇಲ್ಭಾಗವನ್ನು ನಾವು ಗರಗಸದಿಂದ ಅಥವಾ ಚೂಪಾದ ಚಾಕುವಿಂದ ಕತ್ತರಿಸಿ ಮೇಲ್ಭಾಗದಿಂದ, ಇದು ಮೆದುಳಿನ ತಳಭಾಗದಲ್ಲಿ ಇರ್ತಕ್ಕಂಥದ್ದು ಪಿಟ್ಯುಟರಿ ಗ್ಲ್ಯಾಂಡು, ಇದನ್ನು ಒಂದು ಚಿಮ್ಮಟದಿಂದ ನಾವು ಕತ್ತರಿಸಿ ನಾವು ತಗೋಬೋದು. ಇನ್ನು ಫೊರಾಮಿನ್ ಮ್ಯಾಗ್ನಮ್ ಮುಖಾಂತರ ಸಂಗ್ರಹಿಸುವ ವಿಧಾನ ಅಂದರೆ ಈ ಒಂದು ಮೆದುಳಿನ ಮೇಲ್ಭಾಗದಲ್ಲಿರುವ ಬೂದು ದ್ರವ್ಯ ಮತ್ತು ಕೊಬ್ಬಿನ ಪದಾರ್ಥಗಳನ್ನು ಚಿಮುಟದಿಂದ ಫೊರಾಮಿನ್ ಮ್ಯಾಗ್ನಮ್ ಮುಖಾಂತರ ತೂರಿಸಿ ಹೊರತೆಗಿಬೇಕು. ಆಮೇಲೆ ಚೂಪಾದ ಚಿಮುಟದ ಸಹಾಯದಿಂದ ನಾವು ಮೆದುಳನ್ನು ತೆಗಿಬೇಕು. ಆಮೇಲೆ ಈ ಮೆದುಳಿನಿಂದ ಗ್ರಂಥಿಯನ್ನು ಬೇರ್ಪಡಿಸಬೇಕು.
ಹಾಂ
ಈ ತಲೆ ಕೆಳಭಾಗದಿಂದ ಸಂಗ್ರಹಿಸುವ ವಿಧಾನ ಅಂತಂದರೆ ಈ ಕವಚದನ್ನು ಮೇಲಿನ ದವಡೆಯ ಜೊತೆಗೆ ಕತ್ತರಿಸಬೇಕು. ತಲೆಯ ಕವಚವನ್ನು ಚೂಪಾದ ಕತ್ತರಿನ ಉಪಯೋಗಿಸಿ ಒಂದು ಸ್ಫಿನೈಡ್ ಮೂಳೆ ಅಂತ ಇರುತ್ತೆ, ಇದರ ಮಧ್ಯಭಾಗದಿಂದ ತೆಗೆದಾಗ ನಮಗೆ ಗ್ರಂಥಿಯನ್ನು ಕಾಣುತ್ತೆ.
ಹಾಂ
ಅದನ್ನು ಈ ರೀತಿಯಿಂದ ಗ್ರಂಥಿಯನ್ನು ತೆಗಿಬೋದು.
ಈಗ ತೆಗೆದ ಮೇಲೆ ಇದನ್ನು ಯಾವ ರೀತಿಯಲ್ಲೆಲ್ಲ ಜೋಪಾಸನೆ ಮಾಡಬೇಕು?
ಪ್ರಿಸರ್ವೇಷನ್ ಮಾಡಬೇಕು ಅಂದರೆ ಇದನ್ನು ಒಂದು ಮೂರು ವಿಧಾನಗಳಿಂದ ನಾವು ಪ್ರಿಸರ್ವೇಷನ್ ಅಥವಾ ಜೋಪಾಸಣೆಯನ್ನು ಮಾಡ್ಬೋದು.
ಹ್ಞೂ ಹಾಂ
ಮೊದಲನೇದಾಗಿ ಅಪ್ಪಟವಾದ ಮದ್ಯಸಾರ ಅಂದರೆ ಅಬ್ಸಲ್ಯೂಟ್ ಆಲ್ಕೋಹಾಲಲ್ಲಿ ಇದರಲ್ಲಿ ಶೇಖರಣೆ ಮಾಡಿ ಇಡ್ಬೋದು.
ಹಾಂ ಹಾಂ
ಎರಡನೇದಾಗಿ ಅಸಿಟೋನ್ ಅಂತ ಒಂದು ರಾಸಾಯನಿಕ ಇದೆ, ಇದರಲ್ಲಿ ಕೂಡ ನಾವು ಒಂದು ಜೋಪಾಸಣೆ ಮಾಡ್ಬೋದು.
ಹಾಂ
ಮೂರನೇದಾಗಿ ಫ್ರೀಸಿಂಗ್, ಶೀಘ್ರ ಘನೀಕರಣ ಮಾಡುವುದು, ಇದರಿಂದನೂ ಸಹಿತ ನಾವು ಒಂದು ಜೋಪಾಸಣೆ ಮಾಡಬಹುದು.
ಹಾಂ
ಈ ರೀತಿ ಜೋಪಾಸಣೆ ಅಥವಾ ಪ್ರಿಸರ್ವೇಷನ್ ಮಾಡೋದ್ರಿಂದ ಈ ಪಿಟ್ಯುಟರಿ ಗ್ರಂಥಿ ಸುಮಾರು 6ರಿಂದ 12 ತಿಂಗಳವರೆಗೆ ತನ್ನ ಶಕ್ತಿಯನ್ನು ಹಿಡಿದಿಟ್ಕೊಂಡಿರುತ್ತೆ.
ಹಾಂ ಹಾಂ ಈಗ ಸಂಗ್ರಹಣೆ ಮಾಡಿದ ಮೇಲೆ ಏನು ಮಾಡೋದು?
ಸಂಗ್ರಹಣೆ ಮಾಡಿದ ಮೇಲೆ ನಾವು ಈ ಹೈಪೋಫಿಸೇಷನ್ ತಂತ್ರಜ್ಞಾನದಿಂದ ಪ್ರಚೋದನೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೇನೆ.
ಹಾಂ ಹಾಂ
ಈಗ ನಾವು ಈ ಪಿಟ್ಯುಟರಿ ಗ್ಲ್ಯಾಂಡನ್ನು ನಾವು ಏನು ಮಾಡಬೇಕು, ಈ ಅಬ್ಸಲ್ಯೂಟ್ ಆಲ್ಕೋಹಾಲಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದೀವಿ, ಅದರಿಂದ ಹೊರಗೆ ತೆಗೆದು ಇದು ಆಲ್ಕೋಹಾಲ್ ಎಲ್ಲ ವೇಪರೈಸ್ ಆಗಿ ಹೋಗುವ ಅಲ್ಲಿವರೆಗೂ ವೇಟ್ ಮಾಡಿ ನಂತರ ಇದನ್ನು ತೂಕ ಮಾಡಬೇಕು.
ಹಾಂ
ತೂಕ ಮಾಡಿ ನಾವು ಭಟ್ಟಿ ಇಳಿಸಿದ ನೀರು, ಡಿಸ್ಟಿಲ್ಡ್ ವಾಟರ್ ಅಥವಾ ಫಿಸಿಯಾಲಜಿಕಲ್ ಸಲೈನ್, ಇದು ಎರಡೂ ಕೂಡ ನಾವು ಸ್ಟರೈಲ್ ಕಂಡೀಷನ್ನಲ್ಲಿ ಇರಬೇಕು. ಇವುಗಳಲ್ಲಿ ನಾವು ಮಿಕ್ಸ್ ಮಾಡಿ ಇದನ್ನು ನಾವು ಅರೆಯಬೇಕು.
ಹ್ಞೂ
ಇದನ್ನು ಪೆಸಲ್ ಆ್ಯಂಡ್ ಮೋಟರು ಅಥವಾ ಇದರಿಂದ ಅರಿಬೇಕು. ಅರೆದ ನಂತರ ಸೆಂಟ್ರಿಫ್ಯೂಜ್ ಉಪಕರಣವನ್ನು ಬಳಸಿ ಒಂದು ತಿಳಿಯಾದ ಸಾರವನ್ನು ಮಾತ್ರ ತೆಗೆದುಕೊಂಡು ಇದನ್ನು ಚುಚ್ಚುಮದ್ದಿನ ಮುಖಾಂತರ ಮೀನುಗಳಿಗೆ ನೀಡೋದ್ರಿಂದ ನಾವು ಪ್ರಚೋದನೆಯನ್ನು ಮಾಡಿ ಒಂದು ಮರಿಯ ಉತ್ಪಾದನೆ ಮಾಡ್ಬೋದು.
ಹಾಂ ಸರಿ. ಈಗ ಈ ಥರದ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸೋಕ್ಕೆ ಎಲ್ಲ ಕಡೆಗೆ ಸಾಧ್ಯ ಇದೆಯಾ ಸರ್? ಇಲ್ಲೆಲ್ಲ
ಇಲ್ಲಿ ಸಾಧ್ಯ ಇದೆ ಸರ್. ಇದಕ್ಕೆ ಒಂದು ತರಬೇತಿ ಬೇಕಾಗುತ್ತೆ. ಈ ತರಬೇತಿ ಮುಖಾಂತರ ನಾವು ಈ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳೋಕ್ಕೆ ಸಾಧ್ಯ ಇದೆ. ಆಮೇಲೆ ಇದು ಈ ಚುಚ್ಚುಮದ್ದು ಯಾವ ರೀತಿ ಕೊಡಬೇಕು ಅಂತ ಹೇಳಿದ್ರೆ, ಪಿಟ್ಯುಟರಿ ಗ್ಲ್ಯಾಂಡ್ ಸಾರವನ್ನು ಇದರಲ್ಲಿ ಹೆಣ್ಣು ಮೀನುಗಳಿಗೆ 2 ಚುಚ್ಚುಮದ್ದು ಕೊಡಬೇಕು, ಗಂಡು ಮೀನಿಗೆ 1 ಚುಚ್ಚುಮದ್ದು ಕೊಡಬೇಕು.
ಓ
ಈ ಹೆಣ್ಣು ಮೀನುಗಳಿಗೆ ಮೊದಲನೇ ಚುಚ್ಚುಮದ್ದು ಕೊಟ್ಟ ನಂತರ 6 ಗಂಟೆ ಆದ ಮೇಲೆ ಎರಡನೇ ಚುಚ್ಚುಮದ್ದನ್ನು ಕೊಡಬೇಕು. ಈ ಎರಡನೇ ಚುಚ್ಚುಮದ್ದನ್ನು ಹೆಣ್ಣು ಮೀನುಗಳಿಗೆ ಕೊಡೋ ಸಂದರ್ಭದಲ್ಲಿ ಗಂಡು ಮೀನಿಗೆ ಪ್ರಥಮ ಚುಚ್ಚುಮದ್ದನ್ನು ಕೊಡಬೇಕು. ಇದು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಂದ್ರೆ, ಹೆಣ್ಣು ಮೀನುಗಳಿಗೆ ಒಟ್ಟಾರೆ 1 kg ತೂಕಕ್ಕೆ 7ರಿಂದ 11 ಮಿಲಿಗ್ರಾಮ್ ಪಿಟ್ಯುಟರಿ ಗ್ಲ್ಯಾಂಡ್ ಎಕ್ಸ್ಟ್ರಾಕ್ಟನ್ನು ಕೊಡಬೇಕು. ಮೊದಲನೇ ಚುಚ್ಚುಮದ್ದು 5 milligram per kg body weight ಕೊಡಬೇಕು. ಎರಡನೇ ಚುಚ್ಚುಮದ್ದು 5 milligram per kg body weight ಕೊಡಬೇಕು. ಗಂಡು ಮೀನುಗಳಿಗೆ ಪ್ರತಿ kg ತೂಕಕ್ಕೆ 2ರಿಂದ 3 ಮಿಲಿಗ್ರಾಮ್ ಕೊಟ್ಟರೆ ಸಾಕು,
ಈ ತಂತ್ರಜ್ಞಾನದಿಂದ ಮೀನುಮರಿ ಉತ್ಪಾದನೆ ಬೇಗ ಆಗ್ತದಾ ಹೇಗೆ?
ಬೇಗ ಆಗುತ್ತೆ. ಈಗ ನಾವು ಚುಚ್ಚುಮದ್ದು ಕೊಟ್ಟ ನಂತರ ಪ್ರತಿ ಒಂದು ಹೆಣ್ಣು ಮೀನಿಗೆ 2 ಗಂಡು ಮೀನುಗಳನ್ನು ನಾವು ಒಂದು ಹಾಪ ಅಂತ ಹೇಳ್ತೀವಿ, ಈ ಹಾಪದಲ್ಲಿ ಬಿಡಬೇಕು. ಈ ಚುಚ್ಚುಮದ್ದು ಕೊಟ್ಟು ಗಂಡು ಮತ್ತು ಹೆಣ್ಣು ಮೀನುಗಳನ್ನು ಒಟ್ಟಿಗೆಯಾಗಿ ಹಾಪದಲ್ಲಿ ಬಿಟ್ಟ ನಂತರ ಸುಮಾರು 4ರಿಂದ 6 ಗಂಟೆ ನಂತರ ಈ ಮೀನುಗಳು ಸಂತಾನೋತ್ಪತ್ತಿಯಲ್ಲಿ ಭಾಗಿಯಾಗಿ ಹೆಣ್ಣು ಮೀನುಗಳು ಮೊಟ್ಟೆಯನ್ನು ಇಡ್ತಕ್ಕಂಥದ್ದು, ಗಂಡು ಮೀನುಗಳು ವೀರ್ಯಾಣುಗಳನ್ನು ಸ್ರವಿಸ್ತಕ್ಕಂಥದ್ದು, ಇದಾಗಿ ಒಂದು ಫರ್ಟಿಲೈಸೇಷನ್ ಆಗುತ್ತೆ ಮೊಟ್ಟೆಗಳದ್ದು. ಅದಾದ ನಂತರ 16ರಿಂದ 20 ಗಂಟೆಯಲ್ಲಿ ಮೊಟ್ಟೆಗಳು ಒಡೆದು ಮರಿಗಳು ಹೊರಗಡೆ ಬರುತ್ತೆ.
ಓಹೋ, ಆಮೇಲೆ ಅದನ್ನು ಸಂಗ್ರಹಣೆ ಮಾಡುವಂಥ ವ್ಯವಸ್ಥೆ ಏನಾದರೂ ಉಂಟಾ?
ಆ ಥರ ಒಂದು ಏನು ಮಾಡ್ತೀವಿ, ಅದಾದಮೇಲೆ ತಾಯಿ ತಂದೆ ಮೀನುಗಳನ್ನು ನಾವು ಕಡೆಗೆ ತೊಗೊಂಡ್ಬಿಡ್ತೀವಿ. ಫಲಿತವಾದ ಮೊಟ್ಟೆಗಳು ಬಂದ ನಂತರ ತಾಯಿ ತಂದೆ ಮೀನುಗಳನ್ನು ನಾವು ಕಡೆಗೆ ತೆಗೆದುಬಿಟ್ಟು ನಾವು ಏನು ಮಾಡ್ತೀವಿ, ಸುಮಾರು 16ರಿಂದ 20 ಗಂಟೆವರೆಗೆ ನಾವು ಆ ಮೊಟ್ಟೆಗಳು ಹಾಪದಲ್ಲಿ ಇರುವಂಥ ನೋಡಿಕೊಂಡು ಇದರಲ್ಲಿ ನಾವು ನೀರಿನಲ್ಲಿ ಆಮ್ಲಜನಕ ಪ್ರಮಾಣ ಹೆಚ್ಚಿಗಿರಬೇಕು. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಕಾರಂಜಿ ಥರ ನೀರುಗಳ ಒಂದು ಸಿಂಪರಣೆ ಮಾಡ್ತೀವಿ. ಕಂಟಿನ್ಯೂಸ್ ಫ್ಲೋ ಇರಬೇಕು, ನೀರಿಂದು ಕಂಟಿನ್ಯೂಸ್ಸು ಹೋಗ್ತಾ ಇರಬೇಕು, ಬರ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಮೊಟ್ಟೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಎಂಬ್ರಿಯೋ ಏನಿದೆ, ಭ್ರೂಣ, ಅದಕ್ಕೆ ನಾವು ಆಮ್ಲಜನಕ ಕಂಟಿನ್ಯೂಸ್ ಆಗಿ ಸಪ್ಲೈ ಆಗಬೇಕು, ಕೊರತೆ ಆಗಬಾರ್ದು. ಅದರಿಂದ ಏನಾಗುತ್ತೆ, ಅದು ಚೆನ್ನಾಗಿ ಬೆಳೆದು 16ರಿಂದ 20 ಗಂಟೆಯಲ್ಲಿ ಒಡೆದು ಮರಿಗಳು ಹೊರಗಡೆ ಬರುತ್ತೆ.
ಆ ಮೀನು ಮರಿಗಳನ್ನು ಮತ್ತೆ ಸಾಕುವಂಥ ಏನಾದರೂ?
ಹೌದು ಸರ್, ಈ ಮೀನು ಮರಿಗಳು ಏನಾಗುತ್ತೆ ಅಂದರೆ ಸುಮಾರು 3 ದಿವಸ ಕಾಲ ಈ ಮರಿಗಳಲ್ಲಿ ಮೊಟ್ಟೆ ಒಡೆದು ಹೊರಗಡೆ ಬಂದಾಗ ಇದರಲ್ಲಿ 3 ದಿವಸಗಳ ಕಾಲ ಒಂದು ಯೋಕ್ ಸ್ಯಾಕ್ ಅಂತ ಇರುತ್ತೆ, ಒಂದು ಶೇಖರಣೆಯಾದ ಆಹಾರ.
ಹಾಂ
ಈ 3 ದಿವಸಗಳವರೆಗೆ ಇವು ಆಹಾರ ಸ್ವೀಕಾರ ಮಾಡೋದಿಲ್ಲ. ಈ ಯೋಕ್ ಸ್ಯಾಕಿಂದನೇ ಆಹಾರವನ್ನು ತಾವೇ ತಗೋತವೆ. ಈ 3 ದಿವಸ ಆದಮೇಲೆ ಈ ಮರಿಗಳನ್ನು ನಾವು ನರ್ಸರಿ ಕೊಳಗಳು ಅಂತ ಇರುತ್ತೆ, ಅಲ್ಲಿಗೆ ನಾವು ಶಿಫ್ಟ್ ಮಾಡ್ತೀವಿ.
ಹಾಂ ಹಾಂ
ಈ ನರ್ಸರಿ ಕೊಳಗಳಲ್ಲಿ ಮುಂಚೆಯೇ ಒಂದು ಸಗಣಿ ಮತ್ತು ಸುಣ್ಣ ಈ ಥರ ಒಂದು ಹಾಕಿಬಿಟ್ಟು ಒಂದು ಸಿದ್ಧತೆಯನ್ನು ಮಾಡಿಕೊಂಡಿರ್ತೀವಿ ಒಂದು ವಾರ ಮುಂಚೆನೇ.
ಹಾಂ ಹಾಂ
ಸಿದ್ಧತೆ ಮಾಡಿಕೊಂಡ್ಮೇಲೆ ಅದಾದಮೇಲೆ ಮತ್ತೆ ಈ ಸೋಪ್ ಆಯಿಲ್ ಎಮಲ್ಷನ್ ಅಂತ ಹೇಳ್ತೀವಿ, ಇದನ್ನು ಕೂಡ ಹಾಕಿ ಅದರಲ್ಲಿ ನೀರಿನಲ್ಲಿರ್ತಕ್ಕಂಥ ಕೀಟಗಳು, ಈ ಮರಿಗಳನ್ನು ತಿಂತಕ್ಕಂಥ ಕೀಟಗಳನ್ನು ನಾಶ ಮಾಡ್ತೀವಿ.
ಹಾಂ ಹಾಂ
ಅದನ್ನು ಮಾಡಿ ಈ ರೀತಿ ಸಿದ್ಧತೆ ಮಾಡಿಕೊಂಡಂತಹ ನರ್ಸರಿ ಕೊಳಗಳಿಗೆ ಈ 3 ದಿವಸ ಮೊಟ್ಟೆ ಒಡೆದು ಬಂದಂಥ ಮರಿಗಳನ್ನು ನಾವು ಶಿಫ್ಟ್ ಮಾಡ್ತೀವಿ.
ಹಾಂ
ಶಿಫ್ಟ್ ಮಾಡಿ 15 ದಿವಸದವರೆಗೆ ಇದರಲ್ಲಿ ಬೆಳೀತವೆ.
ಹಾಂ
ಈ ಮರಿಗಳು ಏನಿದೆ ಅಂದರೆ, ನಾವು ಸಗಣಿ ಹಾಕಿದ ಮೇಲೆ ಸೂಕ್ಷ್ಮ ಸಸ್ಯಜೀವಿ, ಸೂಕ್ಷ್ಮ ಪ್ರಾಣಿಜೀವಿ, ಫೈಟೋಪ್ಲಾಂಕ್ಟನ್ ಮತ್ತು ಝೂ ಪ್ಲಾಂಕ್ಟನ್ ಅಂತ ಹೇಳ್ತೀವಿ, ಇದು ಉತ್ಪಾದನೆ ಆಗುತ್ತೆ. ಈ ಮರಿಗಳು ಈ ಸೂಕ್ಷ್ಮ ಸಸ್ಯಜೀವಿ ಮತ್ತು ಪ್ರಾಣಿಜೀವಿಗಳನ್ನು ಫಿಲ್ಟರ್ ಮಾಡಿ ತಿಂದು ಬೆಳೀತವೆ.
ಹಾಂ. ಇದು ಒಂದು ವಿಧಾನ, ನೀವು ಹೈಪೋಫೈಸೇಷನ್ ಅನ್ನುವಂಥದ್ದನ್ನು ಹೇಳಿದ್ರಿ.
ಹೌದು ಸರ್, ಹೈಪೋಫೈಸೇಷನ್. ಹೌದು ಸರ್,
ಈಗ ಇನ್ನು ಕೊನೆಯದು ಮೂರನೇ ವಿಧಾನವನ್ನು ಹೇಳಿದ್ರಿ, ಗ್ಯಾನಡೋಟ್ರೋಪಿನ್ ಅಂತ.
ಹೌದು ಸರ್, ಹೌದು ಸರ್.
ಇದು ಯಾವ ಥರದ ವಿಧಾನ?
ಈ ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ಸ್ ಬಳಸಿ ಪ್ರಚೋದಿತ ಗರ್ಭಧಾರಣೆ ಮಾಡ್ತಕ್ಕಂಥ ತಂತ್ರಜ್ಞಾನ ಏನಂದರೆ, ಈಗ ನಾವು ಹೈಪೋಫಿಸೇಷನ್ ತಂತ್ರಜ್ಞಾನದಲ್ಲಿ ಏನು ಮಾಡಿದ್ವಿ ಅಂದರೆ, ಒಂದು ಪ್ರಾಯಕ್ಕೆ ಬಂದಂಥ ಪ್ರೌಢಾವಸ್ಥೆಗೆ ಬಂದಂಥ ತಂದೆ ತಾಯಿ ಮೀನುಗಳಲ್ಲಿ ಈ ಪಿಟ್ಯುಟರಿ ಗ್ಲ್ಯಾಂಡ್ ಇದು ಒಂದು ಕೆಲಸ ಮಾಡ್ತಾ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ನಾವು ಬೇರೆ ಮೀನಿನ ಪಿಟ್ಯುಟರಿ ಗ್ಲ್ಯಾಂಡನ್ನು ತೆಗೆದ್ಬಿಟ್ಟು ಅದರ ಸಾರವನ್ನು, ಅದರಲ್ಲಿರ್ತಕ್ಕಂಥ FSH ಮತ್ತು LH ಹಾರ್ಮೋನ್ಸ್ಗಳನ್ನು ಈ ಒಂದು ಪ್ರೌಢಾವಸ್ಥೆಗೊಂದ ಮೀನುಗಳಿಗೆ ಚುಚ್ಚುಮದ್ದು ಮುಖಾಂತರ ನೀಡಿ ಇವುಗಳು ಜನನೇಂದ್ರಿಯ ಮೇಲೆ ಪ್ರಚೋದನೆ ಮಾಡಿ ಒಂದು ಸಂತಾನೋತ್ಪತ್ತಿ ಮಾಡುವಂಥದ್ದು.
ಹೌದು.
ಆದರೆ ಈ ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ಸ್ ತಂತ್ರಜ್ಞಾನದಲ್ಲಿ ಏನು ಮಾಡ್ತೀವಿ ಅಂದರೆ, ಈ ಆಯಾ ಪ್ರೌಢಾವಸ್ಥೆಗೆ ಬಂದ ಆಯಾ ಮೀನುಗಳಲ್ಲಿರ್ತಕ್ಕಂಥ ಪಿಟ್ಯುಟರಿ ಏನಿದೆ ಗ್ರಂಥಿ, ಇದೇ ಒಂದು ಕೆಲಸ ಮಾಡೋ ಥರ ನಾವು ಪ್ರಚೋದನೆ ಮಾಡ್ತೀವಿ.
ಹಾಂ. ಓಹೋ.
ಈ ಪಿಟ್ಯುಟರಿ ಗ್ಲ್ಯಾಂಡ್ಗೆ ಪ್ರಚೋದನೆ ಮಾಡ್ತೀವಿ. ಇದಕ್ಕೆ ಯಾವ ಥರ ಪ್ರಚೋದನೆ ಅಂದರೆ, ಸಾಮಾನ್ಯವಾಗಿ ನಾವು ಹೈಪೋಥೆಲಾಮಸ್ ಅಂತ ಒಂದು ಗ್ರಂಥಿ ಉಂಟು. ಈ ಗ್ರಂಥಿ ಏನು ಮಾಡುತ್ತೆ, ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ಸ್ ಅಂತ, ಈ ಹಾರ್ಮೋನ್ಸು ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಹೇಳ್ತೀವಿ. ಈ ಚೋದಕ ಸ್ರಾವಗಳು ಆ ಒಂದು ಮೀನಿನ ಪಿಟ್ಯುಟರಿ ಗ್ರಂಥಿಯನ್ನು FSH LH ಚೋದಕ ಸ್ರಾವಗಳನ್ನು ಸ್ರವಿಸುವಂತೆ ಪ್ರಚೋದನೆ ಮಾಡುತ್ತೆ.
ಹ್ಮ್.
ಹಾಗಾಗಿ ಈ ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ಸ್ ಏನಿದೆ, ಇದು ಹೈಪೋಥಾಲಮಸ್ ಗ್ರಂಥಿಯಿಂದ ಬಂದಂಥದ್ದು. ಇದನ್ನು ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಇದರದ್ದು ಅನಲಾಗ್ ಅಂತ ಹೇಳ್ತೀವಿ, ಸಿಂಥೆಟಿಕ್ ಅನಲಾಗ್ ಅಂತ. ಅಂದರೆ ಇದನ್ನು ಒಂದು ನಾವು ಲ್ಯಾಬೊರೇಟ್ರಿಯಲ್ಲಿ ಈಗ ಒಂದು ನೈಸರ್ಗಿಕವಾಗಿ ಏನಿದೆ ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನು ಕೂಲಂಕಷವಾಗಿ ಇದನ್ನು ಸ್ಟಡಿ ಮಾಡಿ ಈ ಒಂದು ಸ್ಟ್ರಕ್ಚರ್ ಇದೇ ಥರ ಇರ್ತಕ್ಕಂಥ ಒಂದು ಲ್ಯಾಬೊರೇಟ್ರಿಯಲ್ಲಿ ನಾವು ಒಂದು ಸಿಂಥೆಟಿಕ್ ಅನಲಾಗನ್ನು ತಯಾರಿ ಮಾಡಿ ಇದನ್ನು ನಾವು ಚುಚ್ಚುಮದ್ದಿನ ಮೂಲಕ ಕೊಡ್ತಾ ಇದ್ದೀವಿ.
ಹಾಂ
ಈಗ ಈ ರೀತಿ ಕೊಟ್ಟಾಗ ಇದು ಒಂದು ಪ್ರೌಢಾವಸ್ಥೆಗೆ ಬಂದ ಮೀನನ್ನು ಪಿಟ್ಯುಟರಿ ಗ್ಲ್ಯಾಂಡ್ ಮೇಲೆ ಒಂದು ಕಾರ್ಯ ಮಾಡಿ ಅದನ್ನು ಪ್ರಚೋದಿಸಿ FSH LH ಹಾರ್ಮೋನ್ಗಳು ಸ್ರವಿಸುವಂತೆ ಮಾಡುತ್ತೆ.
ಹಾಂ ಸರಿ.
ಸೊ ಈ ರೀತಿ ಮಾಡೋದ್ರಿಂದ ಈ ತಂತ್ರಜ್ಞಾನದಲ್ಲಿ ಇರ್ತಕ್ಕಂಥ ಲಾಭಗಳು ಏನು ಅಂದರೆ, ಹೈಪೋಫಿಸೇಷನ್ ತಂತ್ರಜ್ಞಾನದಲ್ಲಿ ನಾವು ಹೆಣ್ಣು ಮೀನಿಗೆ 2 ಚುಚ್ಚುಮದ್ದನ್ನು ಕೊಡ್ತಾ ಇದ್ವಿ. ಆದರೆ ಈ ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ ತಂತ್ರಜ್ಞಾನದಲ್ಲಿ ನಾವು 2 ಚುಚ್ಚುಮದ್ದನ್ನು ಕೊಡೋ ಅವಶ್ಯಕತೆ ಇಲ್ಲ. ಹೆಣ್ಣು ಮೀನಿಗೂ ಆಯಿತು, ಗಂಡು ಮೀನಿಗೂ ಕೂಡ ಒಂದೇ ಒಂದು ಚುಚ್ಚುಮದ್ದು. ಆಮೇಲೆ ಈ ಚುಚ್ಚುಮದ್ದು ಕೊಡ್ತಕ್ಕಂಥ ಪ್ರಮಾಣ ಕೂಡ ತುಂಬ ಕಡಿಮೆ. ಸಾಮಾನ್ಯವಾಗಿ 0.2 to 0.4 ಅಥವಾ 0.5 ml per kg body weight ಅಷ್ಟೇ ಕೊಡುವಂಥದ್ದು. ಸೊ ಇಷ್ಟು ಲಾಭಗಳನ್ನು ಈ ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ ತಂತ್ರಜ್ಞಾನ ಹೊಂದಿದೆ.
ಈಗ ಇದು ಎಲ್ಲ ಕಡೆಗೆ ಸಿಗ್ತದ ಮಾರುಕಟ್ಟೆಯಲ್ಲಿ?
ಈ ಗೊನೆಡೋಟ್ರೋಪಿನ್ ರಿಲೀಸ್ ಹಾರ್ಮೋನು ಏನಿದೆ, ಇದು ಒಂದು ಮಾರುಕಟ್ಟೆಯಲ್ಲಿ ಮುಖ್ಯವಾಗಿ 3 ಕಂಪನಿಗಳು ವಿವಿಧ ಬ್ರ್ಯಾಂಡ್ಗಳ ಹೆಸರಿನಲ್ಲಿ ಇದನ್ನು ಮಾರಾಟ ಮಾಡ್ತಾ ಇದ್ದಾವೆ ಸರ್.
ಹಾಂ
ಇದರಲ್ಲಿ ಮೊದಲನೇದಾಗಿ ಓವಾಪ್ರಿಮ್ ಅಂತ ಒಂದು, ಎರಡನೇದಾಗಿ ಓವಾಟೈಡ್ ಅಂತ ಒಂದು, ಇನ್ನೊಂದು ಓವಾ FH ಅಂತ.
ಹಾಂ ಅದು ಸರಿ. ಈಗ ಈ ಓವಾ ಪ್ರಿಮ್ ಅಂದರೆ ಏನದು?
ಓವಾಪ್ರಿಮ್ ಅಂದರೆ ಇದು ಒಂದು ಬ್ರ್ಯಾಂಡ್ ಹೆಸರು.
ಹ್ಞೂ
ಇದು ಸಿಂಡೆಲ್ ಲ್ಯಾಬೊರೇಟರಿ ಲಿಮಿಟೆಡ್ ಕೆನಡಾ ಎಂಬ ಕಂಪನಿಯು ಪ್ರಪಂಚದಾದ್ಯಂತ ಮಾರಾಟ ಮಾಡ್ತಾ ಇದೆ. ಈ ದ್ರಾವಣವು ಪ್ರತಿ mlನಲ್ಲಿ 20 microgram per ml salmon gonadotropin releasing hormone analogue ಮತ್ತು 10 milligram per ml dopamine antagonist ಅಂತ ಡೊಂಪೆರಿಡಾನ್ ಎನ್ನುವ ರಾಸಾಯನಿಕವನ್ನು ಹೊಂದಿದೆ. ಈ ವಿಧಾನದಲ್ಲಿ ಬಳಸುವ ರಿಲೀಸಿಂಗ್ ಹಾರ್ಮೋನ್ ಮೀನಿನಲ್ಲಿ ನೈಸರ್ಗಿಕವಾಗಿ ಇರ್ತಕ್ಕಂಥ ರಿಲೀಸಿಂಗ್ ಹಾರ್ಮೋನ್ ರಚನೆಯನ್ನು ಸಂಪೂರ್ಣವಾಗಿ ಹೋಲುತ್ತದೆ. ಹೀಗಾಗಿ ತಳಿ ಸಂವರ್ಧನೆಗೆ ನೇರವಾಗಿ ಈ ದ್ರಾವಣವನ್ನು ಸಿರಿಂಜಿನಿಂದ ತೆಗೆದು ಮೀನಿನ ದೇಹಕ್ಕೆ ನಾವು ಚುಚ್ಚಬಹುದು. ತಳಿ ಸಂವರ್ಧಕರು ಮೀನಿನ ದೇಹದ ತೂಕವನ್ನು ಕಂಡುಕೊಂಡರೆ ಸಾಕು.
ಈ ಓವಾಪ್ರಿನ್ನ ಬಳಸಿದಾಗ ಗಂಡು ಮತ್ತು ಹೆಣ್ಣು ಮೀನಿಗೆ ಒಂದೇ ಬಾರಿ ಚುಚ್ಚುಮದ್ದು ನಾವು ಕೊಡಬಹುದು. ಓವಾಪ್ರಿಮ್ ಕೊಟ್ಟು 10ರಿಂದ 14 ಗಂಟೆಗಳಲ್ಲಿ ಸಂತಾನೋತ್ಪತ್ತಿ ಕಾರ್ಯ ನಡೆದು ಫಲಿತಗೊಂಡ ಮೊಟ್ಟೆಗಳು ನಮಗೆ ಸಿಗ್ತವೆ. ಈ ದ್ರಾವಣವನ್ನು ಶೇಖರಿಸಲು ನಮಗೆ ರೆಫ್ರಿಜರೇಟರ್ ಬೇಕಾಗಿಲ್ಲ. ರೂಮ್ ಸಾಮಾನ್ಯ ಕೋಣೆಯ ತಾಪಮಾನದಲ್ಲಿ, ರೂಮ್ ಟೆಂಪ್ರೇಚರಲ್ಲಿ ನಾವು ಸ್ಟೋರ್ ಮಾಡಿ ಇಡ್ಬೋದು, ಶೇಖರಣೆ ಮಾಡಿ ಇಡ್ಬೋದು.
ಹಾಂ ಸರಿ. ಇನ್ನೊಂದು ನೀವು ಓವಾ ಟೈಡ್ ಅಂತ ಹೇಳಿದ್ರಿ, ಇದೇನು ಸರ್ ಓವಾ ಟೈಡ್?
ಹೌದು ಸರ್. ಓವರ್ಟೈಡನ್ನು ಭಾರತೀಯ ಮೂಲದ ಕಂಪನಿಯಾದ ಹೆಮ್ಕೋ ಫಾರ್ಮಾ ಈ ಕಂಪನಿಯು ತಯಾರು ಮಾಡ್ತಾ ಇದೆ. ಇದು ಕೂಡ ಕೃತಕ ಗೊನಾಡೋಟ್ರೋಪಿನ್ ರಿಲೀಸ್ ಹಾರ್ಮೋನ್ ಅನಲಾಗನ್ನು ಹೊಂದಿದೆ ಮತ್ತು ಡೊಂಪೆರಿಡಾನನ್ನು ಹೊಂದಿದೆ. ಗಂಡು ಮತ್ತು ಹೆಣ್ಣು ಮೀನಿಗೆ ಒಂದೇ ಬಾರಿ ಚುಚ್ಚುಮದ್ದನ್ನು ಕೊಡಬಹುದು. ಇಲ್ಲಿಯೂ ಕೂಡ ದ್ರಾವಣವನ್ನು ಶೇಖರಿಸಲು ರೆಫ್ರಿಜರೇಟರ್ ಬೇಕಾಗಿಲ್ಲ. ಇದನ್ನು ಕೂಡ ಸಾಮಾನ್ಯ ಕೋಣೆಯ ತಾಪಮಾನ, ರೂಮ್ ಟೆಂಪ್ರೇಚರಲ್ಲಿ ಶೇಖರಣೆ ಮಾಡಿ ಇಡಬಹುದು. ಆದರೆ ಇದು ಓವಾಪ್ರಿಮಿಗೆ ಹೋಲಿಸಿದರೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು, ರೂಪಾಯಿ 300. ಇದು ಪ್ರತಿ 10 ml ಶೀಶೆಗೆ ಸಿಗುತ್ತದೆ.
ಹಾಂ ಸರಿ. ಅದೇ ರೀತಿ ಇನ್ನೊಂದು ಹೇಳಿದ್ರಿ ಓವಾ FH ಅಂತ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಓವಾ FH ಇದನ್ನು ಬಹುದೇಶಿ ಮೂಲದ ಕಂಪನಿಯಾದ ವೋಕ್ಹಾರ್ಟ್ ಬಯೋಸ್ಟ್ಯಾಟ್ ಈ ಕಂಪನಿಯು ತಯಾರು ಮಾಡ್ತಾ ಇದೆ. ಇದು ಕೂಡ ಕೃತಕ ಗೊನಾಡೋಟ್ರೋಪಿನ್ ರಿಲೀಸಿಂಗ್ ಹಾರ್ಮೋನ್ ಅನಲಾಗನ್ನು ಹೊಂದಿದೆ. ಗಂಡು ಮತ್ತು ಹೆಣ್ಣು ಮೀನಿಗೆ ಒಂದೇ ಬಾರಿ ಚುಚ್ಚುಮದ್ದು ಕೊಡಬೇಕು. ಈ ದ್ರಾವಣವನ್ನು ಶೇಖರಿಸಲು ಮತ್ತು ರೆಫ್ರಿಜರೇಟರ್ ಬೇಕಾಗಿಲ್ಲ. ಸಾಮಾನ್ಯ ಕೋಣೆಯ ತಾಪಮಾನ, ರೂಮ್ ಟೆಂಪ್ರೇಚರ್ಲಿ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಇದು ಕೂಡ ಒಂದು 10 ml ಶೀಶೆಯಲ್ಲಿ ನಮಗೆ ಸಿಗುವಂಥದ್ದು.
ಹಾಂ ಸರಿ. ಹಾಗಿದ್ರೆ ಒಟ್ಟಾರೆಯಾಗಿ ಹೇಳುದಿದ್ರೆ ಮೀನು ಮರಿ ಉತ್ಪಾದನಾ ತಂತ್ರಜ್ಞಾನಗಳಲ್ಲಿ ಇವುಗಳನ್ನು ಉಪಯೋಗಿಸಿ ಜನರು ಹೆಚ್ಚಿನ ಪ್ರಯೋಜನವನ್ನು ಪಡ್ಕೊಳ್ಬಹುದಾ ಹೇಗೆ?
ಹೌದು ಹೌದು ಸರ್. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗಿದೆ ಅಂದರೆ, ನಮಗೆ ಮೀನು ಮರಿ ಹ್ಯಾಚರಿ ಉತ್ಪಾದನಾ ಘಟಕ ಈ ಜಿಲ್ಲೆಯಲ್ಲಿ ಇಲ್ಲ. ಮೀನು ರೈತರು ಪಾಪ ಏನು ಮಾಡ್ತಾರೆ ಅಂದರೆ ಬೇರೆ ಜಿಲ್ಲೆಗಳಿಂದ ಮೀನು ಮರಿಗಳನ್ನು ತಗೊಂಡು ಬರ್ತಕ್ಕಂಥದ್ದು. ಹಾಗಾಗಿ ಮೀನು ರೈತ ಬಾಂಧವರಲ್ಲಿ ನಾನು ಏನು ವಿನಂತಿ ಮಾಡ್ಕೋತೀನಿ ಅಂದರೆ, ನೀವು ಕೂಡ ಈ ಕೃತಕವಾಗಿ ಮೀನು ಮರಿ ಪ್ರಚೋದಿತ ಗರ್ಭಧಾರಣೆ ತಂತ್ರಜ್ಞಾನವನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರಲ್ಲಿ ಅಲ್ಲಿಗೆ ಬಂದು ಇದರ ಸೇವೆಯನ್ನು ಪಡೆದು ನೀವು ಕೂಡ ನಿಮ್ಮ ಜಮೀನಿನಲ್ಲಿ ಒಂದು ಕೃತಕವಾಗಿ ಮೀನು ಮರಿಯನ್ನು ಉತ್ಪಾದನೆ ಮಾಡುವಂಥದ್ದು ಮಾಡಿ ಲಾಭವನ್ನು ಪಡ್ಕೊಳ್ಬೇಕು ಅಂತ ನಾನು ವಿನಂತಿ.
ಅವರೇ ಸ್ವಂತ ಇದನ್ನು ಮಾಡಲಿಕ್ಕೆ ಅವಕಾಶಗಳು ಅದೇ
ಮಾಡ್ಬೋದು ಸರ್, ಮಾಡ್ಬೋದು. ಇದಕ್ಕೆ ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಎಲ್ಲ ಥರದ ಅವರಿಗೆ ತಾಂತ್ರಿಕ ನೆರವನ್ನು ಕೊಡ್ತೀವಿ.
ಕೊಡ್ತೀರಿ.
ಹೌದು,
ಆಮೇಲೆ ಅವರಿಗೆ ಬೇಕಾದಂಥ ಸಲಹೆ ಸೂಚನೆಗಳು.
ಖಂಡಿತವಾಗಿ ಕೊಡ್ತೀವಿ ಸರ್.
ಹಾಂ ಸರಿ, ಒಳ್ಳೆಯದು ರವೀಂದ್ರಗೌಡ ಪಾಟೀಲ್ ಅವರೇ. ಮುಖ್ಯವಾಗಿ ಈ ಮೀನು ಮರಿ ಉತ್ಪಾದನೆಯ ಹೊಸ ಹೊಸ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.